ತಮ್ಮ ಹೆಸರು?
KR Basavaraj ಅಂತ ಸರ್.
ಯಾವ ಊರು ಅಂದರೆ?
ನಮ್ಮದು KR ನಗರ ತಾಲೂಕು ಕರ್ತಾಳ್ನವರು.
ವೋಟಿಂಗ್ ಎಲ್ಲಿದೆ ಸರ್?
ನಮ್ಮದು ಕರ್ತಾಳ್ನಲ್ಲಿ ಸರ್.
ಕರ್ತಾಳು ಅಂದರೆ
ಹಾಂ, KR ನಗರ ಸಾಲಿಗ್ರಾಮ ತಾಲೂಕಿಗೆ ಈಗ ಹೊಸ್ದಾಗಿ.
KR ನಗರ ಅಂದರೆ MPಗೆ ಯಾರು ಬರ್ತಾರೆ ಸರ್ ಈಗ?
MPಗೆ ನಮಗೆ ಮಂಡ್ಯ ಸೇರುತ್ತೆ ಸರ್.
ಮಂಡ್ಯ.
ಮಂಡ್ಯ ಸೇರುತ್ತೆ ಅಂದರೆ ನಮ್ಮದು ಮೈಸೂರು ಜಿಲ್ಲೆ, ಆದರೆ ನಮ್ಮನ್ನು ಮಂಡ್ಯಕ್ಕೆ ಇದು ಮಾಡ್ಕೊಂಡಿದ್ದಾರೆ ಸರ್.
ಈಗ ಸುಮಲತಾ ಅವರು ಹಾಲಿ MP.
ಹಾಲಿ ಇದ್ದಾರೆ ಸರ್ MP.
ಹ್ಞೂ
ಆದರೂ ಆ ಯಮ್ಮ ಗೆದ್ದು ಓಟಾದಮೇಲೆ ಯಾವುದೇ ಹಳ್ಳಿಗಳಾಗಲಿ ಯಾವುದೇ ಆಗಲಿ ಇದು ಮಾಡಲಿಲ್ಲ, ಎಲ್ಲೂ ಭೇಟಿ ಮಾಡಲಿಲ್ಲ.
ಹ್ಞೂ ಹ್ಞೂ
ಆದರೆ ಮತ್ತೆ ನೆಕ್ಸ್ಟು ಅವ್ರಿಗೇನಾದರೂ ಯಾವುದೇ ಪಕ್ಷದಿಂದ, ಆ ಪಕ್ಷ ಈ ಪಕ್ಷ ಅಂತ ಅಲ್ಲ, ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತ್ರೂ ಸೋಲ್ತಾರೆ, ಯಾವುದೇ ಪಕ್ಷದಿಂದ ಟಿಕೆಟ್ ಕೊಟ್ಟರು ಸಹ ಸೋಲ್ತಾರೆ. ಜನಸ್ಪಂದನ ಕಾರ್ಯಕ್ರಮಗಳಿಗಾಗಲಿ ಅಥವಾ ಜನರ ಕಷ್ಟ ಸುಖಗಳಿಗಾಗಲಿ ಸ್ಪಂದಿಸಲಿಲ್ಲ ಸರ್.
ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು ಭಾಳ ಉತ್ತಮವಾದಂಥ ಆಡಳಿತವನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತ ದೇಶ ಇಡೀ ರಾಷ್ಟ್ರದಲ್ಲಿ ತಿರುಗಿ ನೋಡುವಂಥ ಒಂದು ಭಾರತವನ್ನು ತಿರುಗಿ ನೋಡುವಂಥ ಸ್ಥಿತಿಗೆ ತಂದಿದ್ದಾರೆ. ಅವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅಂತ ಅನ್ನೋದು ಎಲ್ಲ ಯುವ ಜನಾಂಗದ್ದು ಮತ್ತು ಎಲ್ಲ ಸರ್ವ ನಾಗರಿಕ ಬಂಧುಗಳು, ಎಲ್ಲ ಭಾರತ ದೇಶದ ಪ್ರಜೆ ಮತ್ತೊಂದು ಸರಿ ಆಯ್ಕೆ ಮಾಡಿ ಬರಬೇಕು ಮೋದಿ ಅನ್ನೋ ಆಸಕ್ತಿಲಿ ಎಲ್ಲರೂ ಇದ್ದಾರೆ. ಮತ್ತೆ ಅವರೇ ಆಡಳಿತದಲ್ಲಿ ಮತ್ತೆ ಪ್ರಧಾನಿ ಆಗಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಇದೆ ಸರ್.
ಸರಿ, ಹಾಂ ಹೇಳಿ.
ನಮ್ಮ ರಾಜ್ಯದ ಒಂದು ಬದಲಾವಣೆ ಇವತ್ತು BJPಯನ್ನು ಕಡೆಗಾಣಿಸಿದ್ರು ಯಡಿಯೂರಪ್ಪನವ್ರನ್ನ. ಇವತ್ತು ಅವ್ರ ಪಕ್ಷದಲ್ಲೇ ಇದ್ದಂಥ ಕೆಲವು ರಾಜಕಾರಣಿಗಳು ಸ್ವಲ್ಪ ಅವ್ರನ್ನ ನಿರ್ಲಕ್ಷ್ಯ ಮಾಡಿದ್ರು. ಆ ಕಾರಣದಿಂದ ಇವತ್ತು ಕಾಂಗ್ರೆಸ್ಗೆ ಒಂದು ಮೈಲಿಗಲ್ಲಾಯಿತು. ಇವತ್ತು ಹಿರಿಯ ನಾಯಕ ಕಷ್ಟಪಟ್ಟು ಒಂದು ಅಭ್ಯರ್ಥಿ ಗೆಲ್ತಿದ್ದಂಥ ಕ್ಷೇತ್ರವನ್ನು 200, 100, 124 ಸ್ಥಾನ, 125 ಸ್ಥಾನಗಳನ್ನು ತುಂಬುವಂಥ ಶಕ್ತಿ ಅವರಲ್ಲಿತ್ತು. ಅವ್ರನ್ನ ಕಡೆಗಾಣಿಸಿದ್ರು
ಕಾಂಗ್ರೆಸ್ ಆಡಳಿತನ ಮೆಚ್ಕೋತೀರಾ ಅಥವಾ ಕೇಂದ್ರದಲ್ಲಿ ಅವರು, ಯಾಕಂದರೆ 70 ವರ್ಷ ಆಡಳಿತ ಮಾಡಿದ್ದಾರೆ, ಅವ್ರಿಗೂ ಇವ್ರಿಗೂ ವ್ಯತ್ಯಾಸ ಏನಾದ್ರು?
ಸರ್. ಇವತ್ತು ಹಾಂ ಅಲ್ಲ ಸರ್, 70 ವರ್ಷ ಆಡಳಿತ ಮಾಡಿದ್ರೂ ಇಷ್ಟೊಂದು ಅಭಿವೃದ್ಧಿಯನ್ನು ಯಾವ ಹಳ್ಳಿಗಳಾಗಲಿ ಯಾವುದೇ ಆಗಲಿ, ಇವತ್ತು ಜಲಜೀವನ್ ಇದು ಇರ್ಬೋದು, ವಿದ್ಯುತ್ಗಳು ಮನೆಗೊಂದು ದೀಪ, ದಾರಿ ದೀಪಗಳು ಇರ್ಬೋದು, ರಸ್ತೆ ಕಾಮಗಾರಿಗಳು ಇರ್ಬೋದು, ಈ ಎಲ್ಲ ಸ್ವಚ್ಛ ಭಾರತದ ಬಗ್ಗೆ ಮೋದಿಯವರು ಕೊಟ್ಟಂಥ ಕೊಡುಗೆ ಭಾಳ ಅಪಾರವಾದದ್ದು. ಅವರನ್ನು ಭಾಳ ಮೆಚ್ಚುವಂಥ ಸ್ಥಿತಿ. ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ಸು ಉತ್ತಮ ಆಡಳಿತವನ್ನು ಇವತ್ತು ಸಿದ್ದರಾಮಯ್ಯನ ಸರ್ಕಾರ ಕೊಡ್ತಾ ಇದೆ. ನಮ್ಮ ಮೈಸೂರು ಜಿಲ್ಲೆಯವರೇ ಅವರು, ಆದರೂ ಕೊಡ್ತಾ ಇದ್ದಾರೆ. ಕೊಡ್ತಾ ಇದ್ರೂ ರಾಜ್ಯಕ್ಕೂ ಕೇಂದ್ರಕ್ಕೂ ಭಾಳ ಡಿಫ್ರೆನ್ಸ್ ಇದೆ ಸರ್. ರಾಜ್ಯವನ್ನು ನಡೆಸುವಂಥ ಶಕ್ತಿ ಇರೋದು ಅದು BJP. BJP ಅಂದರೆ ಮೋದಿ ಸರ್. ಮೋದಿಯವ್ರನ್ನ ಗ್ಯಾರಂಟಿ ಈ ಸರಿ ಭಾರತದ ಎಲ್ಲ ಮಹಿಳೆಯರು ಕೂಡ ಯಾವುದೇ ಹಣಕಾಸಕ್ಕೆ ಇದಕ್ಕೆ ಆಸೆ ಪಡೋದಲ್ಲ ಸರ್. ನಮ್ಮ ಮುಂದಿನ ಸ್ಪೀಚರ್ಗೋಸ್ಕರವಾಗಿ ಜನರು ಮೋದಿನ ಗೆಲ್ಲಿಸ್ಬೇಕು, ಮತ್ತೆ ಪ್ರಧಾನಿಯಾಗಿ ಮಾಡಬೇಕು. ನಮ್ಮ ಭಾರತ ಇಡೀ ಈ ವರ್ಲ್ಡಲ್ಲಿ ಇವತ್ತು ನಮ್ಮ ಭಾರತ ಈ ವರ್ಲ್ಡಲ್ಲಿ ಯಾವುದೇ ಸ್ಥಾನಮಾನವನ್ನು ಗಳಿಸಿರಲಿಲ್ಲ. ಇವತ್ತು ಮೊದಲನೇ ಸ್ಥಾನದಲ್ಲಿ ಇದೆ ಯಾವುದೇ ಥರವಾಗಿಯೂ ಮೊದಲನೇ ಸ್ಥಾನದಲ್ಲಿದ್ದರೂ ತೋರಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಮತ್ತೊಂದು ಬಾರಿ ಬಂದರೆ ನಮ್ಮ ಭಾರತನೇ ಮೊದಲನೇ, ವರ್ಲ್ಡಲ್ಲಿ ಮೊದಲನೇ ಸ್ಥಾನಕ್ಕೆ ನಮ್ಮ ಭಾರತ ಬರುತ್ತೆ. ಎಲ್ಲ ಮುಂದುವರೆದ ಸವಲತ್ತುಗಳು ನಮ್ಮ ಭಾರತದಲ್ಲಿದೆ. ಮೋದಿಯವರೇ ಮತ್ತೆ ಪ್ರಧಾನಿ ಆಗ್ತಾರೆ ಸರ್.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ, ಏನು ಅನ್ಸುತ್ತೆ ಸರ್ ಅದು?
ಹಾಂ ಸರ್, ಅದು ಮೋದಿಯವರ ಒಂದು ಸಾಧನೆ. ಹಿಂದಿನ BJPಯವರ ಒಂದು ಸಂಕಲ್ಪ ಯಾತ್ರೆಯೇ ಮಾಡಿದರು. ರಾಮ ಮಂದಿರ ನಿರ್ಮಾಣವಾಗಬೇಕು, ಹಳ್ಳಹಳ್ಳಿಗಳಲ್ಲಿ ಫಂಡ್ ಕಲೆಕ್ಟ್ ಮಾಡಿ ಇವತ್ತು ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ ಅಂದರೆ ಅದು BJP ಮೋದಿಯವರು ಶ್ರಮ ಅಲ್ಲ, ಅವರ ಹಿಂದಿನವರು ಎಲ್ಲರೂ ಹಾಕೊಟ್ಟಂಥ ಒಂದು ಇದನ್ನು ಇವತ್ತು ಮೋದಿಯವರು ಒಂದು ಕಾರ್ಯಾಚರಣೆಗೆ, ಒಂದು ಕಾರ್ಯರೂಪಕ್ಕೆ ತಂದಿದ್ದಾರೆ ಸರ್.
ಈಗ ಮೋದಿಯವರು ಬಂದ ಮೇಲೆ ಭದ್ರತೆಯಲ್ಲಿ ನಮ್ಮ ಅಂದರೆ ಮಿಲಿಟ್ರಿ ಹೇಗಿದೆ ಸರ್?
ಸರ್, ಯಾವುದೇ ದೇಶವನ್ನು ಎದುರಿಸಬಲ್ಲ ಅನ್ನುವಂಥ ಶಕ್ತಿ ಇವತ್ತು ನಮ್ಮ ಆರ್ಮಿ ಸೈನ್ಯದಲ್ಲಿ ಇದೆ ಸರ್. ಯಾವುದೇ ದೇಶಗಳನ್ನು ಕೂಡ ನಮ್ಮ ದೇಶವನ್ನು ಭದ್ರತೆಯಿಂದ ಕಾಪಾಡಿಕೊಳ್ಳುವಂಥ ಶಕ್ತಿಯನ್ನು ಇವತ್ತು ನಮ್ಮ ದೇಶಕ್ಕೆ ಮೋದಿಯವರು ಕೊಟ್ಟಿದ್ದಾರೆ ಅಂದರೆ ತಪ್ಪಾಗಲಾರದು ಸರ್.
ಅಂದರೆ ಚೈನಾದವ್ರಾಗ್ಬೋದು ಅಥವಾ ಪಾಕಿಸ್ತಾನದವ್ರಾಗ್ಬೋದು.
ಯಾವುದೇ ದೇಶ, ಯಾವುದೇ ಮುಂದುವರೆದ ದೇಶ, ಇವತ್ತು ನಮ್ಮ ದೇಶದವರೇ ಪಾಕಿಸ್ತಾನದಲ್ಲೂ ಸರ್ ಸ್ವಾಗತ ಮಾಡ್ತಾ ಇದ್ದಾರೆ ಸರ್. ಮೋದಿ ಅಂತ ಪ್ರಧಾನಿ ಬೇಕು ನಮ್ಮ ದೇಶಕ್ಕೆ. ಅಮೇರಿಕಾದಲ್ಲಿ ಕೇಳ್ತಾ ಇದ್ದಾರೆ ಮೋದಿ ಅಂತ ಪ್ರಧಾನಿ ಬೇಕು ಸರ್. ಇವರು ನಮ್ಮ ದೇಶದ ಒಬ್ಬರು ಪ್ರಧಾನಿ ಆಗಿದ್ದಾರೆ ಅಂದರೆ ಇಡೀ ನಮ್ಮ ದೇಶದ ಎಲ್ಲ ಜನರ ಹೆಮ್ಮೆಯ ಪ್ರಧಾನಿ ಅಂತ ಹೇಳ್ಬೋದು ಸರ್.
ಅಲ್ಲ, ನೀವಂದ್ರಿ ಈಗ ಕಾಂಗ್ರೆಸ್, ನನಗೆ ಕಾಂಗ್ರೆಸ್ಸಲ್ಲಿದ್ದೀನಿ ಈಗ, ಮೋದಿಯನ್ನು ನೀವು ಹೊಗಳ್ತಾ ಇದ್ದೀರಲ್ಲ.
ಅಲ್ಲ ಅಲ್ಲ ಸರ್, ನಾವು ಬದಲಾವಣೆ ಮಾಡ್ದೋ ಸರ್.
ಒಂದು ನಿಮಿಷ
ಯಾಕೆ ಅಂತ ಅಂದರೆ ಯಡಿಯೂರಪ್ಪನವ್ರನ್ನ ಕಡೆಗಾಣಿಸಿದ್ರು ಸರ್. ಅಲ್ಲಿದ್ದಂಥ ಪರಿಶ್ರಮ ವ್ಯಕ್ತಿಯನ್ನು ಕಡೆಗಾಣಿಸಿದ್ದಕ್ಕೆ ಜನಗಳು ನಾವು ಇವತ್ತು ಕಾಂಗ್ರೆಸ್ಸಿಗೆ ಬಂದೋ ಸರ್. ಇವತ್ತು KR ನಗರ ತಾಲೂಕಿನಲ್ಲಿ ನಮ್ಮಲ್ಲಿ BJP ಇರಲಿಲ್ಲ ಸರ್, JDS ಇತ್ತು. ಸಾರಾ ಮಹೇಶ್ರವರು ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇವರು 2-3 ಸಲ ಸೋತ ಅನುಕಂಪದ ಅಲೆ ಮತ್ತು ಒಂದು BJPಯ ಒಂದು ಒಳ ನೋವು, ಅವೆರಡರಿಂದಲೂ ಸಹ ಒಂದು ಸಲ ಈಗ ಸುಮಲತಾ ಅವರಿಗೆ ಒಂದು ಅನುಕಂಪದ ಅಲೆ ಆಯಿತು. ಇವತ್ತು ರವಿಶಂಕರ್ ಅವರಿಗೆ ಒಂದು ಅನುಕಂಪದ ಅಲೆ, 3 ಸಲ ಸೋತರು. ವ್ಯಕ್ತಿ ತುಂಬ ಒಳ್ಳೆಯ ವ್ಯಕ್ತಿ, ಕೆಲಸ ಮಾಡ್ತಾಯಿದ್ದಾರೆ. ಅವರು ಏನು ಇದೇನಿದಿಲ್ಲ. ಆದರೂ ನಾವು ರಾಜ್ಯನೇ ಬೇರೆ ಸರ್, ಇದು ರಾಷ್ಟ್ರನೇ ಬೇರೆ ಸರ್. ನಾವು ರಾಷ್ಟ್ರದ ಹಿತದೃಷ್ಟಿಯಲ್ಲಿ, ನಮ್ಮ ದೇಶವನ್ನು ಕಾಪಾಡಿಕೊಳ್ಳುವ ದೃಷ್ಟಿಯಲ್ಲಿ ನಾವು ನರೇಂದ್ರ ಮೋದಿಯವರನ್ನೇ ಮತ್ತೆ ಪ್ರಧಾನಿಯಾಗಿ ಮಾಡಬೇಕು ಅನ್ನುವಂಥ ಎಲ್ಲ ಇಡೀ ಕಾಂಗ್ರೆಸ್ನಲ್ಲಿರುವಂಥವ್ರು ಬಂದಿರುವಂಥ ನಮ್ಮಂಥ ಹಲವು ಯುವಕರುಗಳು ಮಾತನಾಡ್ತಾ ಇರೋದು ಮೋದಿಯವರೇ ನಮ್ಮ ದೇಶಕ್ಕೆ ಸುರಕ್ಷಿತವಾದ ಪ್ರಧಾನಿ ಅನ್ನುವಂಥ ಯೋಜನೆಯನ್ನು ಎಲ್ಲರೂ ಕೂಡ ಇದು ಮಾಡ್ಕೊಂಡಿದ್ದಾರೆ ಸರ್. ಮೋದಿಯವರೇ ಮತ್ತೆ ಪ್ರಧಾನಿ ಆಗೇ ಆಗ್ತಾರೆ. 100ಕ್ಕೆ 100 ಮೋದಿನೇ ಪ್ರಧಾನಿ ಸರ್. ಮುಂದಿನ ಪ್ರಧಾನಿ ಮೋದಿನೇ ಸರ್.
ಸರ್, ಈಗ ರೈತರಿಗೆ ಅಂತಂದರೆ ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮತ್ತೆ BJP ಸರ್ಕಾರ ಬಂದಾಗ ಏನಾದರೂ ಅನುಕೂಲ ಆಯ್ತಾ ಈ ಪಕ್ಷ?
ಹಾಂ ಸರ್, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಈಗ ಕಿಸಾನ್ ಭಾಗ್ಯ ಯೋಜನೆ ಅಂತ ಅಂದ್ಬಿಟ್ಟು ರೈತರಿಗೆ ಎಕರೆಗೆ ಯಾವುದೇ ಸಣ್ಣ ರೈತನಿಗಾಗಲಿ 10,000 ರೂಪಾಯಿನ ಮೋದಿಯವರು ಅದು ಕೇಂದ್ರದಿಂದ ಯಾವತ್ತೂ ನಿಲ್ಲಿಸದೇ ಇರುವಂಥ ನಿರಂತರವಾಗಿ ಕೊಡುವಂಥ ಒಂದು ಯೋಜನೆಯನ್ನು ಮಾಡಿದ್ದಾರೆ.
ಇವತ್ತು ರಾಜ್ಯದಲ್ಲಿ ಇವತ್ತು ಬಸ್ ಪಾಸನ್ನು ಕೊಟ್ಟಿದ್ದಾರೆ ಸರ್. ಅನೇಕ ಮಹಿಳೆಯರಿಗೆ ಮತ್ತು ಇದರವ್ರಿಗೆ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಅದರಿಂದ ಅನನುಕೂಲನೂ ಆಗಿದೆ ಸರ್. ಉಪಯೋಗ ಪಡ್ಕೊಳ್ಳೋ ಅಂಥವ್ರಿಗಿಂತನೂ ದುರುಪಯೋಗ ಪಡ್ಕೊಳ್ಳೋ ಅಂಥವ್ರು ಅರ್ಧ ಪರ್ಸೆಂಟ್ ಇದ್ದಾರೆ ಸರ್. ಹಾಗಾಗಿ ಯಾವುದೇ ಪುಕ್ಷಟೆಗಳನ್ನು ಇದು ಮಾಡ್ದೇ ಜನರಿಗೆ ಒಂದು ಸಿಲಿಂಡ್ರ್ ಆಗಿರ್ಬೋದು ಅಥವಾ ದಿನಬಳಕೆ ವಸ್ತುಗಳಾಗಿರ್ಬೋದು ಅಂಥದನ್ನು ಜನರಿಗೆ ನಿರಂತರವಾಗಿ ಉಪಯೋಗ ಸಿಕ್ಕುವಂಥದ್ದನ್ನು ಮಾಡಬೇಕು ಸರ್. ಅಂಥ ಕೆಲಸಗಳಲ್ಲಿ ಇವತ್ತು ರೈತರಿಗೆ ಭಾಳ ಬರಗಾಲ ಬಂತು ಸರ್. ಈ ವರ್ಷ ಎಲ್ಲ ಕೆರೆ ಕಟ್ಟೆಗಳೆಲ್ಲ ಬರಡಾಗಿದೆ ಎಲ್ಲ. ಇವತ್ತು ಪಾಪ ಅವ್ರಿಗೆ ಏನೇ ಪುಕ್ಷಟೆ ಕೊಟ್ಟರು ಸರ್, ಇವತ್ತು 1 kg ಅಕ್ಕಿ 80 ರೂಪಾಯಿ ಆಗಿದೆ. ನಾವು ಬೆಳೀತಾ ಇರೋವಂಥವ್ರು. ನಾನು 4 ಎಕರೆ ಗದ್ದೆ ಮಾಡ್ತಿದ್ದೆ ಸರ್, ನೀರಿಲ್ಲ ಅಂತ 1 ಎಕರೆ. ಇವತ್ತು ನನ್ನ ಜೀವನ ಮಾಡೋದೇ ಕಷ್ಟ. ನಾನು ಮಾರಾಟ ಮಾಡ್ತಾಯಿದ್ದೆ. ಇವತ್ತು ನಾನೆಲ್ಲಿ ತಂದು ಮಾರಲಿ ಸರ್? ದನ ಕರುಗಳಿಗೆ ಹುಲ್ಲಿಲ್ಲ. ಇವತ್ತು ದೇಶ ಆರೋಗ್ಯವಾಗಿರಬೇಕು, ಆರೋಗ್ಯತನದಲ್ಲಿ ಜನಗಳು ಇದಾಗಬೇಕು ಅಂದರೆ ರೈತ ಸಂಪೂರ್ಣವಾಗಿ ಸ್ವಾವಲಂಬಿಕವಾಗಿ ಅವನು ಕೃಷಿ ಪದ್ಧತಿಯನ್ನು ಚೆನ್ನಾಗಿ ಮಾಡಲಿಕ್ಕೆ ಅವನಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನರೇಂದ್ರ ಮೋದಿಯವರಾಗಲಿ, ರಾಜ್ಯ ಸರ್ಕಾರದವರಾಗಲಿ ನಮ್ಮ ರೈತರಿಗೆ ಭದ್ರತೆಯನ್ನು ಕೊಟ್ಟರೆ ಇಡೀ ದೇಶಕ್ಕೆ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ ಸರ್. ಆದರೆ ಬೆನ್ನನ್ನು ತೋರಿಸಿ ಚೂರಿನ ಎಲ್ಲ ಇವತ್ತು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರೈತನ ಹೆಸರು ಹೇಳ್ತಾ ಇದ್ದಾರೆ ಹೊರತು ರೈತರನ್ನ ಯಾವುದೇ ಅನುಷ್ಠಾನಕ್ಕೆ ತಂದಿಲ್ಲ ಸರ್. ಇವತ್ತು ಬೆಳೆ ಇಲ್ಲದಕ್ಕೆ ರೈಟ್ ಸಿಕ್ಕಿದೆ ಹೊರತು ಬೆಳೆದಾಗ ರೈಟ್ ಇಲ್ಲ ಸರ್. 4 ಎಕರೆಯಲ್ಲಿ ಸಿಗ್ತಿದ್ದ ರೈಟು ಇವತ್ತು 1 ಎಕರೆಯಲ್ಲಿ ಎಲ್ಲಿ ಪಡ್ಕೊಳ್ಳೋಕ್ಕಾಗುತ್ತೆ ಸರ್? ಸಿಗ್ತಾ ಇಲ್ಲ ಸರ್. ಹಾಗಾಗಿ ರೈತ ಇವತ್ತೂ ಭಾಳ ಕಷ್ಟ ಸಂಕಷ್ಟದಲ್ಲಿದ್ದಾನೆ. ರೈತನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ರೈತನ ಬದುಕಿನ ಕಡೆ, ಹಳ್ಳೀಲಿ ವಾಸ ಮಾಡ್ತಾ ಇರುವಂಥ ರೈತನ ಜೀವನದ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ರೈತರಿಗೆ ಒಂದು ಉಪಯೋಗ ಆಗುವಂಥ ಕೆಲಸವನ್ನು CM ಸಿದ್ದರಾಮಯ್ಯನವ್ರ ಸರ್ಕಾರ ಇರ್ಬೋದು, ಕೇಂದ್ರದ ನರೇಂದ್ರ ಮೋದಿಯವರ ಸರ್ಕಾರ ಆಗಿರ್ಬೋದು, ರೈತನಿಗೆ ಹೆಚ್ಚು ಒತ್ತು ಕೊಟ್ಟರೆ ಇವತ್ತು ದೇಶ ಇನ್ನೂ ಅಭಿವೃದ್ಧಿ ಆಗುತ್ತೆ ಸರ್. ರೈತ ಬೆಳೆದಂಥ ಬೆಳೆಗಳನ್ನು ಇವತ್ತು ಎಷ್ಟೋ ದಿನಗಳಲ್ಲಿ ದಾಸ್ತಾನುಗಳನ್ನು ಇಟ್ಕೊಂಡು ಕೂಡಾಕೊಂಡು ತಿನ್ಬೋದು ಸರ್. ಅದರಲ್ಲಿ ಯಾವುದೇ ಇದಿರಲ್ಲ ಸರ್. ರೈತ ಫ್ರೆಶ್ ಆದ ಮಾಲುಗಳನ್ನ ಬೆಳೆದು ಕೊಡ್ತಾನೆ. ರೈತ ತಿನ್ನುವಂಥ ಆಹಾರಗಳಲ್ಲಿ ಚೆನ್ನಾಗಿದಿರುತ್ತೆ. ಇವತ್ತು ದನ ಕರುಗಳನ್ನು ಸಾಕೋದಕ್ಕೆ ಕೊಟ್ಟಿಗೆ ಲೋನು ಅದು ಇದು ಅಂತ ಇದು ಮಾಡ್ತಾ ಇದ್ದಾರೆ ಸರ್. ಅದರಲ್ಲಿ ತಿನ್ನೋರೇ ಜಾಸ್ತಿ ಆಗಿದ್ದಾರೆ ಸರ್. ಇವತ್ತು ಒಂದು ಪಂಚಾಯತಿಗೆ 50 ಮನೆಗಳು ಬಂದರೆ ಸರ್, ಅದು ನಿಜವಾದ ರೈತನಿಗೆ 2 ಮನೆಗಳು ಸಿಗ್ತಾ ಇರೋದು. ಅದರಲ್ಲೂ ಈಗ ಪಂಚಾಯತಿ ಪ್ರತಿನಿಧಿಗಳಿಂದ ಅನ್ಯಾಯ ಆಗುತ್ತೆ. ಇಲ್ಲಿ ರಾಜಕೀಯವಾಗಿ ಅವರು ಯಾರ ಕಡೆ ಇದಾಗಿದ್ದಾರೆ. ನಿಜವಾದ ರೈತನನ್ನು ಗುರುತಿಸಬೇಕು, ನಿಜವಾದ ಬಡತನನ್ನು ಗುರುತಿಸಬೇಕು. ನಿಜವಾದ ರೈತನಿಗೆ ಯಾವಾಗ ಬೆಲೆ ನೆಲೆ ಸಿಕ್ಕುತ್ತೋ ಆಗ ನಮ್ಮ ದೇಶದ ರೈತರುಗಳಿಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಉತ್ತಮವಾದಂಥ ಒಂದು ರೈತನ ಬದುಕು ಹಸನ ಆಗುತ್ತೆ ಸರ್.